ದಟ್ಟ ಕಾಡು, ಸಾಕದಾಗಿದೆ. ಯಾರು ಬೇಕಾದ್ ಬರ್ಬೋದು ಮಾರ್ರೆ, ಇವನ್ ಬಪ್ಪುದ್ ಬೇಡ. ಈಗ ಗೇರಪ್ಪ ಅದೇ ನೋಡಿ, ಪರ್ಪಲ್ ಕಲರ್ ನೋಡಿ, ಕುಡಿದು ಬಸ್ರಿ ಆಗ್ಬಿಟ್ಟಿದೆ ನೋಡಿ. ಸಿಕ್ಕಾಪಟ್ಟೆ ಮಳೆ ಇದೆ, ಅದ್ರ ಜೊತೆ ಒಂದು ಕಡೆ ಸಿಡ್ಲು ಬೇರೆ ಹೊಡೀತು ಗೈಸ್, ಬಹಳ ಭಯ ಆಗ್ತಿದೆ. ಸೊ ನಮಸ್ಕಾರ ಎಲ್ರಿಗೂ, Yellaranthalla E Shetty ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ವ್ಲಾಗ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಆದರೂ ಮಾಡ್ತೀನಿ, ಯಾಕಂದರೆ ಜಾಗ ತುಂಬ ಚೆನ್ನಾಗಿದೆ. ಕುದುರೆಮುಖ ಹತ್ರ ಇರೋ ಗಂಗಾಡಿಕಲ್ ಅನ್ನೋ ಒಂದು ಟ್ರೆಕ್ಕಿಂಗ್ ಪ್ರದೇಶ, ಚಾರಣ ಪ್ರದೇಶ. ಇವತ್ತು ನಾವು ಇಷ್ಟು ಜನ ಟ್ರೆಕ್ಕಿಂಗಿಗೆ ಬಂದಿದ್ದೀವಿ. ಸೊ ಹೇಗಿರುತ್ತೆ ಹೆಂಗಿರುತ್ತೆ ನೋಡೋಣ, ಯಾಕಂದರೆ ವೀಕೆಂಡ್ ಟೈಮಲ್ಲಿ ಎಲ್ಲ ಬುಕ್ಕಿಂಗ್ ಆಗಿತ್ತು. ಸೊ ನಾವು ವೀಕ್ ಡೇಸಲ್ಲಿ ಬುಕ್ ಮಾಡಿ ಶುಕ್ರವಾರ ಶುಕ್ರವಾರ ಬರೋಣ ಅಂದ್ಕೊಂಡ್ವಿ. ಯಾರು ಜನನೇ ಇಲ್ಲ, ತುಂಬ ಚೆನ್ನಾಗಿದೆ. ನಮ್ಮ ಆನಂದಣ್ಣ ಅಂತ ನಮ್ಮ ಗೈಡ್ ಒಬ್ರು ಸಿಕ್ಕಿದ್ದಾರೆ. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಟ್ರೆಕ್ ಮಾಡೋಣ. ಹೋಗ್ತಾ ಹೋಗ್ತಾ ದಮ್ ಕಟ್ಟುತ್ತಂತನೂ ಗೊತ್ತು, ಆದರೂ ನೋಡೋಣ. ನೋಡಿ ವ್ಯೂ ಹೆಂಗಿದೆ, ದಟ್ಟ ಕಾಡು, ಸಾಕದಾಗಿದೆ. ಟ್ರೆಕ್ಕಿಂಗ್ ಮಾಡೋಕ್ಕೆ ಎಲ್ಲ ರೆಡಿಯಾಗಿದ್ದಾರೆ. ಒಂದೊಂದು ರೈನ್ ಕೋಟ್ಗಳು, ಅಲ್ಲೆರಡು. ಓ ನೀವಿಬ್ರು ಒಂದು, ಇವರಿಬ್ರು ಒಂದು ಮಾರ್ರೆ. ಇವರು ನಮ್ಮ ಆನಂದಣ್ಣ ಅಂತ ಶೃಂಗೇರಿಯ ಕೆರೆಕಟ್ಟೆ ಅವರು ಇವತ್ತಿನ ಗೈಡ್ ಆಗಿ ನಮಗೆ ಬರ್ತಾ ಇದ್ದಾರೆ. ಸೊ welcome ಆನಂದಣ್ಣ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಏನೋ ನಿಮ್ಮ ಜೊತೆ ಬರೋದೇ ಒಂದು ಆನಂದ. ಹಾ ಹೂಗುಚ್ಚ ಕೊಟ್ರ.
ಹೂಗುಚ್ಚ ಹೂಗುಚ್ಚ.
ಇದು ಎಂಟ್ರಿ ಪಾಯಿಂಟು, ದಟ್ಟ ಅರಣ್ಯ. ಒಬ್ಬೊಬ್ಬೊಬ್ಬೊಬ್ಬ ತುಂಬ ತಿಕ್ ಫಾರೆಸ್ಟ್ ಇದು. ಇದ್ರಲ್ಲಿ ಒಂದು ಜಾಗ ಇದೆ ನೋಡಿ ಯಾವ ರೀತಿ ಕಾಣ್ತಾ ಇದೆ. ಈಗ ಸ್ಟಾರ್ಟ್ ಆಗಿದೆ ಅಷ್ಟೇ, ಉಸಿರೆಲ್ಲ ಚೆನ್ನಾಗಿದೆ. ಇನ್ನು ಹೋಗ್ತಾ ಹೋಗ್ತಾ ಏನು
ಮತ್ತೆ ಉಸಿರು ನಿಧಾನ ಆಗುತ್ತೆ.
ಆಮೇಲೆ ಉಸಿರೆಲ್ಲ ನಿಧಾನ ಆಗುತ್ತೆ, ಮೊಬೈಲ್ ಕೈಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಏನೋ ಜೋಶ್ ಸ್ಟಾರ್ಟಿಂಗಲ್ಲಿ. ಈಗ ಗೇರಪ್ಪ ಅದೇ ನೋಡಿ, ಪರ್ಪಲ್ ಕಲರ್
ನಮ್ಮ ರೈಡಿಂಗ್ ಅಲ್ಲಿ ಗೇರಪ್ ಅಂತಾರೆ, ಈ ನನ್ನ ಮಗ ಅದೇನ್ ಗೇರಪ್ಪ ಅನ್ನೋ ಗೊತ್ತಿಲ್ಲ.
ನೋಡು ಸ್ವಲ್ಪ ಎಂತದು.
ನಾವು ಗೇರಪ್ ಅಂತೀವಿ.
ಸೊ ಇದು ಈಗ ಶುರು ಆಗ್ತಿದೆ, ಮಳೆ ಬರ್ತಿದೆ ಹನಿ ಹನಿಯಾಗಿ. ಸೊ ಈಗೆಲ್ಲ ಜೋಶಲ್ಲಿ ನಡೀತಿದ್ದಾರೆ, ನಂಗೆ ಗೊತ್ತು ಇದು ಏನಾಗುತ್ತೆ ಅಂತ ಹೋಗ್ತಾ ಹೋಗ್ತಾ. I will tell you later. ಬನ್ನಿ, ಇದು ಟ್ರೆಕ್ಕಿಂಗ್ನ ಆರಂಭಿಕ ಹಂತ ಶುರು ಆಗ್ತಾ ಇದೆ. ಚೂರು ಚೂರು ಎಲ್ಲರೂ ಸ್ಲೋ ಆಗಿದ್ದಾರೆ. ಸೊ ನೋ ಇಶ್ಯೂಸ್. ಇನ್ನ ನಡಿ ಮುಂದೆ ನಡಿ ಮುಂದೆ,
ವ್ಲಾಗರ್ ಪಕ್ಕ ವ್ಲಾಗರ್.
ನುಗ್ಗಿ ನಡೆ ಮುಂದೆ.
ಎರಡು ವಿಡಿಯೋ ನಡೀತಿದೆ
ಸೊ ಇಲ್ಲಿ ಬಾಗೂರು ಸುತ್ತಣ್ಣ ಅವರು ಅವರು ವ್ಲಾಗ್ ಮಾಡ್ತಿದ್ದಾರೆ, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ಇಲ್ಲಿ. Yellaranthalla E Shetty ಅವರು ಎರಡು ವ್ಲಾಗು ಯಾವಾಗ ಬರ್ತದ ಗೊತ್ತಿಲ್ಲ.
ಹಾಯ್. ನಿಮಿಷ, ಲೀಚುಗಳು ಇಲ್ಲಿ ತುಂಬಾ ಇದೆ ಅಂತ ಕಾಣಿಸುತ್ತೆ. ಸೊ ಹುಡುಗಿರು ಹೆದರಕ್ ಶುರು ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಕಚ್ಚಿದ್ದು ಲೀಚು ಅಂದ್ರೆ ಇಂಬಳ, ಆಡಿದ್ದು ಹಾವು ತರ, ಏನು ಮಾಡೋಕ್ಕಾಗ್ತಿಲ್ಲ.
ಆಡಿದ್ದು ಹಾವ್ ತರ.
ಇನ್ನು ಅದು ಏನೇನು ನೋಡ್ಬೇಕಪ್ಪ ಇಲ್ಲಿ. ಲೇ ಲೀಚು,
ಅಬೇ ನೀನ್ ಒಳ್ಳೆ ಸೀನ್ ಮಿಸ್ ಮಾಡ್ದೆ.
ಒಳ್ಳೆ ಸೀನ್ ಮಿಸ್ ಮಾಡಿದೆ ಕಣ. ಆದ್ರೂ ಬಿಡಿ ಬಿಡಿ ಬಿಡಿ, ಪರವಾಗಿಲ್ಲ.
ಹಾವ್ ಕಚ್ಚ ತರ ಆಡಿದ್ರು.
ಒಂದು ಹಾವು ಸಿಕ್ಕರೆ ಬಹುಶಃ ತಾಳ್ಮೆಯಿಂದ ಇರ್ತಾರೇನೋ ಗೊತ್ತಿಲ್ಲ. ಇರ್ಲಿ ಬಿಡಿ, ಪರವಾಗಿಲ್ಲ, ಎಂಥದೇ ಆಗುದಿಲ್ಲ. ನಾನು ಅನ್ಸೋದು ಲೀಚ್ ಕಂಡ್ರದು ಈಟುದ ಇರುತ್ತೆ, ಏನು ಮಾಡುತ್ತೆ?
ಸುಮ್ಮನೆ ನೀನು.
ಒಳ್ಳೆ ಕತೆ ಅಲ್ಲಿ. ಇದೊಂದು ಅದ್ಭುತವಾಗಿರೋ ರಸ್ತೆ.
ಐತೆ ಐತೆ, ಮುಖನೂ ಇದೆ, ಇಳು ಮುಖನೂ ಇದೆ.
ಸೊ ಹೇಗಿತ್ತು ಲೀಚ್ ಕಚ್ಚಿದ ಅನುಭವ? ಕಚ್ಚೇ ಇಲ್ಲ ಪಾಪ ಅದು. ಹಾ,
ಪಾಪ ಸಾಕ್ಸ್ ಮೇಲೆ ಕೂತಿತ್ತು ಗುರು.
ಬೇಕಂದ್ರೆ ಈ ಲೀಚು ಅವುಗಳು ಪ್ರಕೃತಿಲಿ ಅವುಗಳಿದ್ದಾವೆ, ನಾವುಗಳು ಅವುಗಳು ಪ್ರಕೃತಿಗೆ ಬಂದು ಹಾಳು ಮಾಡ್ತಾ ಇರೋ ಥರ. ಅಂದರೆ ನಾನು ಹಾಳು ಮಾಡ್ತಿಲ್ಲ, ಬಟ್ ಸಹಜವಾಗಿ ಅವುಗಳ ಆಹಾರ ಪದ್ಧತಿ ರಕ್ತ ಹೀರೋದು. ಸಹಜವಾಗಿ ನಾವು ಬಂದರೆ ಹೀರೇ ಹೀರುತ್ತೆ. ನಾವು ಅವಳ ಜಾಗಕ್ಕೆ ಬಂದಿರೋದು, ಸೊ ಅವುಗಳನ್ನ ರೆಸ್ಪೆಕ್ಟ್ ಮಾಡಬೇಕು. ಲೀಚ್ ಅಂತ ಸುಮ್ಮನೆ ಬಿಡಬಾರ್ದು. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಅಭಿಲಾಷ್ ಅಂತ, ಅವ್ನು ತುಂಬ ಲೀಚ್ ರೆಸ್ಪೆಕ್ಟ್ ಮಾಡ್ತಾನೆ, ಇದುವರೆಗೆ ತುಂಬ ತಿಂದಿದ್ದಾನೆ ಕೂಡ. ಸೊ ಇದು ಟ್ರೆಕ್ಕಿಂಗ್ ಹೋಗೋ ದಾರಿ. ಬಟ್ ಏನಂದರೆ ನಾನು ಈ ರೈನ್ ಕೋಟ್ನ ಸ್ವಲ್ಪ ಬಿಚ್ತೆ, ಏನಕ್ಕಂದರೆ ಸೆಕೆ ಆಗ್ತಾಯಿದೆ, ಚಳಿ ಚಳಿ ಅಂತ ಎಲ್ಲ ಗೇರಪ್ ಮಾಡ್ಕೊ ಬಂದರೆ ಸೆಕೆ ಆಗ್ತಿದೆ ಹತ್ತುತ್ತಾ ಹತ್ತುತ್ತಾ. ಸೊ ಇದು ಕುದುರೆಮುಖದ ಸಾಲಿನಲ್ಲಿ ಬರುವ ಒಂದು ಗುಡ್ಡ, ಚಾರಣ ತಾಣ ಗಂಗಾಡಿಕಲ್ ಅಂತ, ತುಂಬ ಚೆನ್ನಾಗಿದೆ. ಇನ್ನು ಪೀಕ್ ಹೋಗಿಲ್ಲ, ಪೀಕಲ್ಲಿ ಹೋದ್ರೂ ವ್ಯೂ ಕಾಣುತ್ತಲ್ಲೋ ಗೊತ್ತಿಲ್ಲ. ಲಿಟ್ರಲ್ಲಿ ಹೇಳ್ಬೇಕಂದ್ರೆ ಇವತ್ತು ಯಾರೂ ಇಲ್ಲ, ಇಡೀ ಕಾಡಲ್ಲಿ ಯಾರೂ ಇಲ್ಲ, ನಾವು ಐದು ಜನ ಅಷ್ಟೇ. ಬಹುಶಃ ಮುಂದೆ ಹೋಗಿರ್ಬೋದೇನೋ ಗೊತ್ತಿಲ್ಲ, ಸದ್ಯಕ್ಕಂತೂ ಯಾರಿಲ್ಲ. ನಾಳೆ ಬುಕ್ಕಿಂಗ್ ಫುಲ್ ಇದೆಯಂತೆ, because weekend. Okay, ಅದು ಯಾವ್ಯಾವ ರೀತಿ ಅವ್ರು ಹೇಳಿದ್ರು ಲೀಚಿರಲ್ಲ ಲೀಚಿರಲ್ಲ ಅಂತ. ನಾನೊಂದು ಕಡೆ ನಿಂತು ಶುಶು ಮಾಡೋಣ ಅಂತ ಹೋದೆ, ಅಲ್ಲೇ ಒಂದು ಎರಡು ಮೂರು ಲೀಚ್ ಕಾಣಿಸ್ತು ನನಗೆ. So it's not a issue. Okay, ನೋಡೋಣ ಮುಂದೆ ಹೆಂಗಿದೆ ಅಂತ. ಯಾರು ಬೇಕಾದ್ ಬರ್ಬೋದು ಮಾರ್ರೆ, ಆದರೆ ಇವನು ಬಪ್ಪುದು ಬೇಡ ಅಂತ. ಬಟ್ ಇದು ತುಂಬ ದೊಡ್ಡದಿದೆ, ಸಿಕ್ಕಾಪಟ್ಟೆ ತಿನ್ನುತ್ತೆ ನೋಡಿ. ಅದು ರಕ್ತದ ವಾಸನೆ ನಾವು ಬಂದಲ್ಲ ಹೆಂಗೆ ಸ್ಪೀಡಾಗಿ ಬರ್ತಾಯಿದೆ. ಇಲ್ಲೇ ಕೂತಿರಿ, ಇನ್ನೊಂದು ಎರಡು ಹತ್ತುತ್ತೆ. ಎಲ್ಲರಿಗೂ ಲೀಚ್ ಅಲ್ಲಿ ಕಚ್ಚಿದೆ ಇಲ್ಲಿ ಕಚ್ಚಿದೆ, ನನಗೂ ಬಟ್ ಎಲ್ಲಿ ಕಚ್ಚಿದೆ ಗೊತ್ತಾ? ಕೈಯಲ್ಲೇ ಕಚ್ಚಿದೆ. ಇಲ್ಲಿ ನೋಡಿ ಹೆಂಗಿದೆ. ಹಾಗೆ ಹೇಳಿದ್ರೆ ಈಗ ರಕ್ತ ಜುಳ್ಳಂತ ಬರುತ್ತೆ. ಲೀಚ್ ಇಲ್ಲ ಇಲ್ಲ ಅಂತ ಹೇಳಿದ್ರು, ಬಟ್ ತುಂಬಾ ಇದೆ ಇಲ್ಲಿ. ಇನ್ನೆಲ್ಲೆಲ್ಲ ಹತ್ತಿದ್ಯೋ ದೇವರೇ ಕಾಪಾಡಬೇಕು. ಅದೇನೋ ಸ್ವಲ್ಪ ಸೆನ್ಸ್ ಆಯ್ತಪ್ಪ ಕಚ್ಚೋದು, ಫಸ್ಟ್ ಟೈಮ್ ಸೆನ್ಸ್ ಆಗಿದ್ದು ನನಗೆ. ಚೆನ್ನಾಗಿದೆ ನೋಡಿ ಈಗ ಹೆಂಗಿದೆ ವ್ಯೂ ತೋರಿಸಿ. ಶಿಖರ ಎರಡು ಕಿಲೋಮೀಟರ್ ಇದೆ. ನಮ್ಮ ಬಾಸ್ ಇಲ್ಲೇ ನಿಂತಿದ್ದಾರೆ, ಎಲ್ಲ ಹತ್ಕೊಂಡು ಮೇಲೆ ಹೋಗ್ತಿದ್ದಾರೆ. ನಾನು ಲೀಚ್ದು ಫೋಟೋ ತೆಕ್ಕೊಂಡು ನನ್ನ ಬೈಸೆಪ್ಗೆ ಲೀಚ್ ಕಚ್ಚಿದ ಮಗ.
ತುಂಬ ತುಂಬ ಚೆನ್ನಾಗಿದೆ. ಬಟ್ ಬನ್ನಿ, ಚಿಕ್ಕ ಸಂಸಾರನೇ ಇದೆ ನೋಡಿ. ಇವ್ರ ಚಿಕ್ಕಪ್ಪ, ದೊಡ್ಡಪ್ಪ, ಅವ್ರ ಅಜ್ಜ, ಎರಡು ಮಕ್ಕಳು ಇಲ್ಲೊಬ್ರು ಇದ್ದಾರೆ. ಯಾಬಾ ಇಲ್ಲಿ ಎಷ್ಟಿದೆ ನೋಡಿ ಇಲ್ಲಿ.
ಇಲ್ಲಿ ಹತ್ತುತ್ತೆ ನೋಡಿ, ಇಲ್ಲಿ ಹತ್ತುತ್ತೆ ನೋಡಿ.
ಹಾಂ, ಇಲ್ಲಿ ಸಿಕ್ಕಾಪಟ್ಟೆ ಹತ್ತುತ್ತಾ ಇದೆ.
ಇದು ರಕ್ತ ಕುಡಿದ್ರೆ ಅಣ್ಣ
ನಿಂತ್ಕೊಂಡ್ರೆ ಕತೆ ಮುಗೀತು, ಹತ್ತುತ್ತ ಅಂತಾನೆ ಇರ್ತು. ನೋಡಿ ಇಲ್ಲೊಂದಿದೆ, ಸಿಕ್ಕಾಪಟ್ಟೆ ಲೀಚ್ ಇದೆ ಗೈಸ್. ಅನ್ಕೊಂಡಂಗೆ ಲೀಚ್ ಇಲ್ಲ ಅನ್ಕೊಳಂಗಿಲ್ಲ, ಲೀಚ್ ಇದೆ. ಇಂಬಳ ಹತ್ತುತ್ತೆ ಈಗ. ಎರಡೆರಡು ನಿಮಿಷಕ್ಕೆ ಒಂದೊಂದು ಲೀಚ್ ಹತ್ಕತ್ತಿದೆ ಒಬ್ಬೊಬ್ರಿಗೆ. ಇದು ಇನ್ನೂ ಏನೇನು ನೋಡ್ಬೇಕಪ್ಪ ಪಾಪ.
ನಂದು ಒಳಗೊಂದು ಹೋಗಿರ್ಬೋದು.
ನಂದು ಒಳಗೊಂದು ಹೋದಂಗಿದೆ, ಯಾಕೋ ಗೊತ್ತಾಗ್ತಿದೆ ಸೆನ್ಸು. ನೋಡೋಣ. ಇಲ್ಲಿ ಕಾಲಿಟ್ರೆ ಜಾರ್ತೀನೋ. ನನ್ನ ಶೂ ಒಳಗೊಂದು ಲೀಚ್ ಹೋದಂಗಿದೆ, ಗೊತ್ತಿಲ್ಲ. ನಾನು ಲೀಚ್ ಲೀಚ್ ಅಂತ ಇಂಗ್ಲೀಷ್ ಯೂಸ್ ಮಾಡ್ತಾ ಇದ್ದೀನಿ, ಬಟ್ ಅದು ನಮ್ಮ ಮಲೆನಾಡು ಸೈಡ್ ಇಂಬಳ ಅಂತಾರೆ, ಈ ಕಡೆ ಸೈಡ್ ಜಿಗಣೆ ಅಂತಾರೆ. ಸೊ ಒಟ್ಟಿನಲ್ಲಿ ಅದು ಹೋಗ್ತಾ ಇದೆ, ಗೊತ್ತಾಗ್ತಿದೆ. ಇಲ್ಲಿಂದ ಒಂದು ಸ್ವಲ್ಪ ಸ್ಟೀಪ್ ಇದ್ದಂಗಿದೆ, ಸ್ವಲ್ಪ ಕಷ್ಟಕರವಾಗಿದೆ ದಾರಿ. ನೋಡೋಣ ಬನ್ನಿ. ಯಾರು ಸ್ವಲ್ಪ ಕಲ್ಕಲ್ಲಿದೆ ರೋಡು, ರಸ್ತೆಯು ಸ್ವಲ್ಪ ಕಷ್ಟಕರ ಆಗಿರೋ ಥರ ಇದೆ. ಇಲ್ಲೆಂಥ ವ್ಯೂ ಇಲ್ಲ. ಇವನು ಹಿಂಗೆ ಬರ್ತಿದ್ದಾನೆ. ನನಗೆ ಹತ್ತಕ್ಕಿದೆಯಲ್ಲ ಗೊತ್ತಾಗ್ತಿಲ್ಲ, ಹತ್ತಿರದೊಳಗೆ ಎರಡು ಇದೆಯಾ ಅಂತ ಏನೋ ಕನ್ಫ್ಯೂಸ್ ಇದೆ. ಲೀಚ್ ಭಾಳ ದೊಡ್ಡದಿದೆ, ಬಹುಶಃ ಒಂದು ಅರ್ಧ ಲೀಟ್ರ್ ರಕ್ತ ಕುಡಿಬೋದಾ ಅಂತ. ಯೋಯ್ ಯೋಯ್ ಹ್ಞೂ ಚ ಈ ವ್ಲಾಗು ಟ್ರೆಕ್ಕಿಂಗ್ದು ತೋರ್ಸೋಕ್ಕಿಂತ ಹೆಚ್ಚಾಗಿ ಇಂಬಳ ತೋರ್ಸೋದೇ ಆಗುತ್ತಾ ಅಂತ. ಸಿಕ್ಕಾಪಟ್ಟೆ ಬರೀ ಇಂಬಳನೇ ತೋರ್ಸ್ಕೊಂಡ್ಬಂದಿದ್ದೀನಿ. ಆಲ್ಮೋಸ್ಟ್ ಆಲ್ ವ್ಲಾಗ್ ಅದೇ ತುಂಬ್ಕೊಂಡಿದೆ.
ಅಂದ್ರೆ ಏನು ಹೇಳು?
ವ್ಯೂಗಳನ್ನ ತೋರಿಸ್ತೀನಿ. ವ್ಯೂ ತೋರ್ಸೋಕ್ಕೂ ವ್ಯೂ ಏನಿಲ್ಲ, ಫಾಗ್ ಕಟ್ಕೊಬಿಟ್ಟಿದೆ. ನೋಡಿ ಹೇಗೆ ಬರ್ತಾ ಇದ್ದಾರೆ. ಲಾಸ್ಟ್ ಒನ್ ಕಿಲೋಮೀಟ್ರ್ ಇದೆ ಅಷ್ಟೇ. ಆ್ಯಕ್ಚುಲಿ ತುಂಬ ಚಿಕ್ಕ ಟ್ರೆಕ್ ಥರ ಇದೆ ಇದು, ಜಾಸ್ತಿ ಏನಿಲ್ಲ. ಬಟ್ ಆದರೂ ಹಯ್ಯಪ್ಪ ಸಾಕಾಯ್ತು. ನಮ್ಮವರೊಬ್ಬರು ಕೋಲ್ ಬೇಕು ಅಂತ ಕೇಳಿದ್ದಕ್ಕೆ ನಮ್ಮ ಗೈಡ್ ಆನಂದ್ ಅಣ್ಣವರು ಕಷ್ಟಪಟ್ಟು ಬಲ್ಲೆಗೆಲ್ಲ ನುಗ್ಗಿ ಅಲ್ಲಿ ಕೋಲ್ ಮುರ್ಕೊಂಡು ಬರ್ತಾ ಇದ್ದಾರೆ. Thanks Anand ಅಣ್ಣ. So your coal is ready. So almost ತುಂಬ ದೂರ ಬಂದ್ವಿ, ಅಂದರೆ ಮೂರುವರೆ ಕಿಲೋಮೀಟ್ರ್ ದಾಟಿದ್ವಿ.
ತುಂಬಾ ದೂರ ಅಲ್ಲ, ಅಲ್ಲೇ ಪೀಕ್ ಇದೆಯಲ್ಲ ಮತ್ತೆ.
ಇನ್ನೊಂದು ಸ್ವಲ್ಪ ದೂರದಲ್ಲಿ ಪೀಕ್ ಇದೆ, ಬಟ್ ಆ ಪೀಕಿಗೆ ಹತ್ಕೊಂಡು ಹೋಗೋ ಸಹ ತುಂಬಾ ಪೀಕ್ ಇದೆ, ತೋರಿಸ್ತೀನಿ. ಯಾಕೋ ಮೋಡ ಕ್ಲಿಯರ್ ಆಗ್ತಾ ಇರೋಂಗಿದೆ. ಅಲ್ಲಿಂದ ಇಲ್ಲಿ ಬಂದರೂ ಮೋಡ ಕ್ಲಿಯರ್ ಆಗಿರಲಿಲ್ಲ. ಆಮೇಲೆ ಇಲ್ಲಿ ಪೀಕ್ ನೋಡಿ ಹೆಂಗಿದೆ, ಆ ತುದಿಗೆ ತಲುಪ್ಬೇಕು ನಾವು. ಸೊ ಒಂದ್ಸರಿ ಕ್ಲಿಯರ್ ಆದರೆ ವ್ಯೂ ಚೆನ್ನಾಗಿರುತ್ತೆ, ಕ್ಲಿಯರ್ ಆಗುತ್ತೆ. ಒಂದು ಗಾಳಿ ಬಂದ್ರೆ ತಗೊಂಡೋದ್ರೆ ಕ್ಲಿಯರ್ ಆಗುತ್ತೆ. ನಾ ಪೀಕ್ ಇದೆ ಅನ್ಕೊಂಡೆ, ಅಲ್ಲಿ ಇನ್ನೊಂದು ಸ್ವಲ್ಪ ಇದೆ ಗೈಸ್. ಹ್ಯಾಂಗಿದೆ ನೋಡಿ. ಆಗ ಈಗ ಆಲ್ಮೋಸ್ಟ್ ಅಲ್ಲಿ ಕ್ಲಿಯರ್ ಆಗಿ. ಓ ಅಲ್ಲಿ ನೋಡಿ ಶಿಷ್ಯ, ಇಲ್ಲಿ ನೋಡಿ, ಇಲ್ಲಿ ಈ ಲೀಚ್ಗಳಿಗೆ ಗ್ರಹಿಕೆ ಶಕ್ತಿ ಜಾಸ್ತಿ ಇರುತ್ತೆ ನೋಡಿ. ನಾನು ಹತ್ರ ಹೋದಂಗೆ ಹೆಂಗೆ ಆಡುತ್ತೆ ಅಲ್ಲಿ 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 ಅಲ್ಲಿ. ಸೊ ಮನುಷ್ಯನ ವಾಸನೆ ಕೇಳಿದ ತಕ್ಷಣ ಬರ್ತವೆ. ಒಂದೊಂದು ಎರಡು ಅಡಿ ಸ್ಟೀಪ್ ಸಿಕ್ಕಾಪಟ್ಟೆ ಇದೆ, ಸ್ವಲ್ಪ ಹೋಗ್ಬೋದು, ಆದರೆ ದಮ್ ಕಟ್ಟುತ್ತೆ. ಈ ಪ್ರಕೃತಿನೇ ಹೀಗೆ ಒಂದೊಂದ್ಸರಿ ಫಾಗ್ ಕ್ಲಿಯರ್ ಆಗುತ್ತೆ, ಒಂದೊಂದು ಟೈಮ್ ಫುಲ್ ಕಟ್ಕೊಬಿಡುತ್ತೆ, ಎದುರುಗಡೆ ಇರೋರು ಕಾಣಲ್ಲ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಅಂದರೆ ಆ ಒಂದು ಫಾಗ್ ಕ್ಲಿಯರ್ ಆದಾಗ ಏನು ವ್ಯೂ ಕಾಣುತ್ತೆ, ಅದೇ ಸ್ಯಾಟಿಸ್ಫ್ಯಾಕ್ಷನ್. ಅದಾಗೋರು ಕಾಯಬೇಕು. ಇನ್ನೂ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ ಪೀಕಿಗೆ. ಪೀಕ್ ಇಲ್ಲ ಅಂದರೆ ಅದು ಮೋಡ ಮುಚ್ಚಿದೆ, ಇನ್ನೊಂದು ಪೀಕ್ ಕಾಣ್ತಾ ಇದೆ ಅದಂತೆ. ನೋಡೋಣ ಬನ್ನಿ. ಲೀಚ್ಗಳ ಮಧ್ಯೆ ಇದೊಂದು ವಿಭಿನ್ನವಾದ ಶಂಖದ ಹುಳ ಹೇಗಿದೆ ನೋಡಿ, ಒಳ್ಳೆ ಸ್ಟ್ರಕ್ಚರ್ ಇದೆ, ನಿಧಾನಾಗಿ ಹೋಗ್ತಾ ಇದೆ. ಇದು ಪ್ರಕೃತಿಯಲ್ಲಿ ಕಾಣ ಸಿಗ್ತಾ ಇದೆ. ಮುಗೀತು ಮುಗೀತು ಅನ್ಕೊಂಡಂಗು ಇನ್ನೊಂದು ಪೀಕ್ ಸಿಗ್ತಿದ್ಯಲ್ಲಪ್ಪ. ಓಯಪ್ಪ. ಫೈನಲಿ ಗಂಗಾಡಿ ಕಲ್ಲಿನ ತುತ್ತ ತುದಿಯನ್ನು ತಲುಪಿದ್ದೇವೆ. ತಲುಪಿ ಆದ್ಮೇಲೆ ಸಿಕ್ಕಾಪಟ್ಟೆ ಗಾಳಿ ಹಾಗೂ ಮೋಡ ಕವಿದಿರೋದ್ರಿಂದ ವ್ಯೂ ಅಷ್ಟೊಂದು ಸಿಗ್ತಾ ಇಲ್ಲ. ಕ್ಲಿಯರ್ ಆಗೋರ್ಗೆ ಕಾಯ್ತೀವಿ. ಯಾವ ಒಂದು ಎರಡು ನಿಮಿಷ ಸಿಕ್ಕರು ಸಾಕು, ನೋಡಿ ಕಣ್ ತುಂಬ್ಕೋಬೋದು ಅನ್ನೋದು ಭರವಸೆ ಮೇರೆಗೆ ಇಲ್ಲಿದ್ದೀವಿ. ನೋಡೋಣ ಹೆಂಗ್ ಸಿಗುತ್ತೆ ಅಂತ. ಬಟ್ ಇದು ತುಂಬಾ ತುತ್ತ ತುದಿ, ಬಹಳ ಡೆಪ್ತ್ ಇದೆ, ಸಿಕ್ಕಾಪಟ್ಟೆ ಡೆಪ್ತ್ ಇದೆ. ನೋಡ್ಬೋದು, ನಿಮ್ಗೆ ಕಾಣ್ತಿದೆಯಲ್ಲೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಡೆಪ್ತ್ ಇದೆ. ಸೊ ಇದು ಇಲ್ಲಿನ ವ್ಯೂ ನೋಡಿ, ಕುಡಿದು ಬಸ್ರಿ ಆಗ್ಬಿಟ್ಟಿದೆ ನೋಡಿ, ಎಷ್ಟು ದಪ್ಪ ಇಲ್ಲಿ ರಕ್ತ. ಯಪ್ಪ, ನನ್ ಕಾಲಲ್ಲಿ ಒಂದಿದೆ, ಅದು ಕುಡ್ಕೊಂಡ್ ಬಂದಿದೇನೋ ಆಚೆ.
ಇಲ್ಲ ಇಲ್ಲ ಇಲ್ಲ,
ಇದು ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಯಪ್ಪ. ಬಹುಶಃ ಇದು ಸಾಯುತ್ತೆ ಅನ್ಸುತ್ತೆ.
ಎಲ್ಲ ಮರಿ ಇಡುತ್ತೆ.
ಮರಿ ಇಡುತ್ತಾ?
ಹಾ ಹಾ ಅಲ್ಲ, ಎಲ್ಲ ರಕ್ತ ಕುಡಿದು ಎಲ್ಲ ಮರಿ ಇಡದೆ.
ನಿಮ್ ರಕ್ತ ಪ್ರೋಟೀನ್ ಹಂಗಾರೆ. ಶಬಾಷ್. ಅಯ್ಯಪ್ಪ ಗೈಸ್, ಯಾವ ಮಟ್ಟಿಗೆ ಮಳೆ ಹೊಡಿತಿದೆ ಅಂದ್ರೆ ಪೀಕಲ್ಲಿ ತಡ್ಕೊಳಕ್ ಆಗ್ತಿಲ್ಲ.
ಆಯ್ತಿಲ್ಲ ಆಯ್ತಿಲ್ಲ ಇಲ್ಲಿ ಆಯ್ತಿಲ್ಲ.
ಸೊ ವಾಪಸ್ ಹೋಗ್ತಾ ಇದೀವಿ, ಅಷ್ಟು ಮಳೆ ಬರ್ತಾ ಇದೆ. ಏನ್ ಹೇಳ್ತಿದ್ರು ನನಗೆ ಕೇಳಿಸ್ತಿಲ್ಲ. ನಾಲ್ಗೆ ಯಾಕೆ ರೆಡ್ ಆಗಿದೆ ಅಂದ್ರೆ ನಾ ಎಲ್ಲಡಿಕೆ ಹಾಕಿದ್ದೆ, ಇಲ್ಲಿ ಮೇಲೆ ಬಂದು ಬಾಡಿ ಬಿಸಿ ಆಗ್ಲಿ ಅಂತ. ಸ್ವಲ್ಪ ಸಿಕ್ಕಾಪಟ್ಟೆ ಮಳೆ ಇದೆ, ಅದ್ರ ಜೊತೆ ಒಂದು ಕಡೆ ಸಿಡ್ಲು ಬೇರೆ ಹೊಡೀತು ಗೈಸ್, ಬಹಳ ಭಯ ಆಗ್ತಿದೆ. ಸೊ let's go, ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಸೊ ಸೊ ಪೀಕಿಗೆ ರೀಚ್ ಆಗಿದ್ವಿ. ಹೆವಿ ಮಳೆ ಇತ್ತು. ಯಾವ ಮಟ್ಟಿಗೆ ಮಳೆ ಅಂದ್ರೆ ಇಲ್ಲಿ ನೋಡಿ, ಸ್ಕ್ರೀನೇ ಬ್ಲರ್ ಆಗೋ ತರ ಅಷ್ಟು ಮಳೆ ಬರ್ತಿತ್ತು.
ಏ ಫ್ರಂಟ್
ಏನು ಮಾಡಕ್ ಆಗ್ತಿರ್ಲಿಲ್ಲ, ನಿಲ್ಲಕ್ಕೂ ಆಗ್ತಿರ್ಲಿಲ್ಲ. ಅದ್ರ ಜೊತೆ ಒಂದು ದೊಡ್ಡದಾಗಿ ಸಿಡ್ಲು ಬೇರೆ ಹೊಡೆದ್ಬಿಡ್ತು. ಎಲ್ಲಿ ನಮ್ಗೆ ಹೊಡೆದ್ಬಿಡ್ತು ಅನ್ನೋ ಭಯದಲ್ಲಿ ಸೀದಾ ಬಂದ್ವಿ. ಒಟ್ನಲ್ಲಿ ಟ್ರೆಕ್ಕಿಂಗ್ ಚೆನ್ನಾಗಿತ್ತು, ಭಾಳ ಕಷ್ಟಕರವಾಗಿತ್ತು.
lens lens
ಇಲ್ಲಿ ನೋಡಿ, ಲೆನ್ಸ್ ಎಲ್ಲ ಹೋಗ್ತಾ ಇದೆ. So no issues, fine.
lens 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 lens.
ಇಲ್ಲಿಗೆ ಈ ಟ್ರೆಕ್ ಮುಗೀತು. ಫಸ್ಟ್ ಇಳಿದು ಬಿಡ್ತೀವಿ. ಹೊಟ್ಟೆ ವ್ಲಾಗ್ ಮುಗ್ದಿದ್ರು ಕೂಡ ಕೊನೆಗೆ ಏನಂದ್ರೆ ಪೀಕಿಗೆ ಹೋದ್ರೆ ವ್ಯೂ ಸಿಗ್ಲಿಲ್ಲ. ಆದ್ರೆ ನಾವು ಹೋಗಿದ್ ಗುಡ್ಡ ಯಾವ್ದು ಗೊತ್ತಾ? ಅಲ್ಲಿ ಕಾಣ್ತೀವಿ ನೋಡಿ, ಅದೇ ಗುಡ್ಡ, ಗಂಗಾಡಿಕಲ್ ಗುಡ್ಡ. ಸಖತ್ತಾಗಿದೆ. ಈಗ ವ್ಯೂ ಕ್ಲಿಯರ್ ಆಗಿದೆ.